ಹರೀಶ, ಡಿಲ್ಲಿ ಕರೆಸಿದಿ, ಮುಂದಿನ ಪ್ಲಾನ್ ಏನ್ ಹೇಳು.
ಮುಂದಿಂದು ವಿಚಾರ ಗೋಲ್ಗುಮ್ಮಟಕ್ಕೆ ಹೋಗಮ್ಮಿ.
ಬಿಜಾಪುರ ಗೋಲ್ಗುಮ್ಮಟ ಕಲ್ತೊಂದು ಏನ್ ಮಾಡ್ತೀವಿ ಬರೇ?
ಬಿಜಾಪುರ ಗೋಲ್ಗುಮ್ಮಟ ಒಳಗ ಒಂದ್ ಅಂಬಾರಿ ಅದ.
ಆಯ್ತ್ರಿ, ಎಲ್ಲಾರು ಹೋಗೇ ಬಿಡನ್ರಿ. ಪೊಲೀಸರು ಹಿಡಿಯಲ್ಲ.
2.5 ಕೋಟಿ ಒಪ್ಸಿನಿ.
ಹರೀಶ, ಎಲ್ಲಾರು 20-25 ಕೋಟಿ ಬರ್ತಾವ ನೋಡ್ರಿ, ಕಟ್ ಕಳ್ತನ ಮಾಡ್ಕೊಂಡ್.
ಬಿಜಾಪುರ ಒಳಗ ಹ್ಯಾಂಗ ಹೋಗ್ಬೇಕಂತ ತೋರ್ಸಿನ್ ಬರ್ರಿ ನಿಮ್ಗೆ. ಬರ್ರಿ ಎಲ್ಲ ಸನಿ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಕುಂದ್ರಿ, ಎಲ್ಲ ಕುಂದ್ರಿ. ಇದು ಇಲ್ಲಿ ಇದು ಗೋಲ್ಗುಮ್ಮಟ. ಹಾ, ಇಲ್ಲಿ ಇದು ಇರ್ತದ, ಇಲ್ಲಿ ಗೇಟ್ ಇರ್ತದ ಹೋಗೋಕ್ ದಾರಿ. ಫಸ್ಟ್ ನೀ ಹೋಗು, ಯಾರೇ ಬರ್ತಾರ ಅಲ್ಲಿ ನೋಡು.
ಇಲ್ಲಿ ಪೊಲೀಸರು ಇರ್ತಾರೆ.
ಹಾ, ಇಲ್ಲಿ ಪೊಲೀಸ್ ಇರ್ತಾರ. ಅವ್ರಿಗೆ ಕಣಿಸ್ ತಪ್ಪಿ ಹೋಗ್ಬೇಕು ನಾವು.
ನಾವು ಮುಂದಿನ ಹೋದ್ರೆ ಸಿಗತ್ತೇವಿ.
ಸಿಗ್ತೇವಿ.
ಹಿಂದಿಂದ ಹೋಗ್ಬೇಕಾಗ್ತದ.
ಹಿಂದಿಂದ ಹೋಗ್ಬೇಕು.
ಹಾ.
ಅಲ್ಲಿ ಒಂದು ಕಿಟಕಿ ಕುಲ್ಲ ಇರ್ತೈತಿ, ಅಲ್ಲಿ ಹೋಗ್ಬೇಕು. ಹಾ, ಏನ್ ಹೇಳ್ತ ನಡ್ರಿ.
ಎಲ್ಲಕ್ಕ ಬಕ್ರ ಮಾಡಿ 200 ಕೊಟ್ಟು ನಾನು ಹೊಡ್ಕೋತೀನಿ.
ಅರಸನಾದರು ಕೊನೆಗೆ ಬಂದು ಮರಿಬೇಡ. ಹೊಟ್ಟೆಗಾಗಿಯೇ ಬಟ್ಟೆಗಾಗಿಯೇ ಎಲ್ಲರ ಗುರಿ ಮರಿಬೇಡ. ಕತ್ತರೆ ಆನೆ ಕದೀರೋ ಅಂತ ಹೇಳುವ ಜನರೇ ಎಲ್ಲರೂ, ಬೆಟ್ಟಕ್ಕೆ ದಾರ ಕಟ್ಟಿರಿ ಬಂದ್ರೆ ಬೆಟ್ಟವೂ ಬರಲಿ ಅಂದರು. ಕಲಾನ ತಿದ್ದಿ ತೀರೋ ಕೃಷ್ಣನು. ಕೃಷ್ಣ ಕೃಷ್ಣ ಕೃಷ್ಣ.
ನಾಲ್ಕು ಮಂದಿ ಅಲ್ಲಿ ನಿಂದ್ರಿ ನೀವು. ಯಾರೇ ಬರ್ತಾರೆ ನೋಡಿ, ನೀವಿಬ್ರು ಯಾರೇ ಬರ್ತಾರೆ ನೋಡ್ರಿ. ನಾವಿಬ್ರು ಅಂಬಾರಿ ತರ ಒಳಗ್ ಹೋಗ್ತೇವಿ.
ಹಾ.
ಇವ್ರಿಗೆ ಎತ್ತು ಕೊಡ್ತೇವೆ ಕಿಣ್ಕಂಡ್ ಐಸಿ ಇವ್ರು ತಂದು ಓಡ್ತಾರ.
ಇವ್ರಿಗೆ ತಡಿ, ಇವ್ರಿಗೆ ಎತ್ ಕೊಡ್ತೇವೆ ನಾವು, ಅವ್ರ ತಂದ್ ನಿಮ್ಗೆ ಕೊಡ್ತಾರ. ನೀವು ಪಾಸ್ ಆಗ್ಬೇಕು ಹೆಂಗ್ರೆ ಮಾಡಿ.
ನೀವು ಪಾಸ್ ಆಗ್ಬೇಕು. ಪೊಲೀಸ್ ಕೈ ಸಿಗ್ಲಾಕ್ ಹೋಗ್ಬೇಡ್ರ.
ಹಾ, ನೀವು ನಿಂದ್ರಿ, ಬರ್ರಿ, ನಾವು ನಾಲ್ಕು ಮಂದಿ ಒಮ್ಮೆ ಆ ಕಡೆ ಹೋಗ್ರಿ, ನೀವು ಆ ಕಡೆ.
ಆಯ್ತು, ನೀವು ಅಲ್ಲಿ ಹೋಗಿ ನಿಂದ್ರಿ. ನೀವು ಇಲ್ಲಿ ಯಾರು ಬರ್ತಾರೆ ನೋಡ್ರಿ. ನಾಲ್ಕು ಮಂದಿ ಹೋಗೊಂಬರ್ರಿ.
ನಾವು ಇಲ್ಲಿ ಅಂಬಾರ್ ತರ್ತೀವಿ ಹೋಗಿ, ನೀವು ಯಾರು ಬರ್ತೀರಿ ನೋಡ್ರಿ.
ಆ ಕಡೆ ಮುಂದೆ ಪೊಲೀಸರ ನೋಡ್ರಿ.
ಮುಂದೆ ಪೊಲೀಸರು ಬರ್ರಿ.
ಮಾಡುವಾದರೂ ಅರಸನಾದರೂ ಕೊನೆಗೆ ಬಂದು ಮರಿಬೇಡ. ಹೊಟ್ಟೆಗಾಗಿಯೇ ಬಟ್ಟೆಗಾಗಿಯೇ ಎಲ್ಲರ ಗುರಿ ಮರಿಬೇಡ. ಕತ್ತರೆ ಯಾರೆ ಕದೀರೋ ಅಂತ ಹೇಳುವ ಜನರೇ ಎಲ್ಲರೂ ಬೆಟ್ಟಕ್ಕೆ ದಾರ ಕಟ್ಟಿರಿ.
ದೋಸ್ತ ಬರೀ
ಮಾಡುವಾದರೂ ಅರಸನಾದರೂ ಕೊನೆಗೆ ಬಂದು ಮರಿಬೇಡ. ಹೊಟ್ಟೆಗಾಗಿಯೇ ಬಟ್ಟೆಗಾಗಿಯೇ ಎಲ್ಲರ ಗುರಿ ಮರಿಬೇಡ. ಕತ್ತರೆ ಯಾರೆ ಕದೀರೋ ಅಂತ ಹೇಳುವ ಜನರೇ ಎಲ್ಲರೂ ಬೆಟ್ಟಕ್ಕೆ ದಾರ ಕಟ್ಟಿರಿ ಬಂದ್ರೆ ಬೆಟ್ಟವೂ ಬರಲಿ ಅಂದರು. ಕಲಾನ ತಿದ್ದಿ ತೀರೋ ಕೃಷ್ಣನು.
ನೋಡ್ರಿ.
ಮಾಡುವಾದರೂ ಅರಸನಾದರೂ ಕೊನೆಗೆ ಬಂದು ಮರಿಬೇಡ.
ಹೊಟ್ಟೆಗಾಗಿಯೇ ಬಟ್ಟೆಗಾಗಿಯೇ ಎಲ್ಲರ ಗುರಿ ಮರಿ.
ಹಾ, ಎಲ್ಲ ಸೇಫ್ ಆಗೈತಿ. ಇಲ್ಲ ಸರ್, ಇಲ್ಲೇ ಕೆಲಸ ಮಾಡ್ಕೊಂಡು ಸರ್, ಹೋಗ್ಬಿಡ್ರಿ ಸರ್. ಇಲ್ಲೇ ಒಣ ಇಟ್ಕೊಂಡು ಸರ್. ಹಾ, ನಡಿ.
ಅಂಬಾರಿಲಿ ಅಂತ ಡ್ಯೂಟಿ ಮಾಡ್ತೀನಿ.
ಆಯ್ತು ಸರ್.
ನಾಳೆ ಬೇಕು. ಅವನ.
ಸರ್, ಅವನ ಮನೆ ಹೋಗಿ ಕೇಳ್ತೀನಿ ಸರ್.
ರೂಪೇಶ, ಅವ್ರಿಗೆ ಅರ್ಧ ಅರ್ಧ ಕೊಟ್ಟು ನಾವೆಲ್ಲ ತೊಗೊಂಡ್ ಹೋಗ್ಬಿಡಮ್ದು.
ಆಯ್ತಳ, ಅವ್ರಿಗೆಲ್ಲ ಅರ್ಧ ಅರ್ಧ ಕೊಡಮ, ಎಲ್ಲ ಪೂರಾ ಹೊಡ್ಕೊಂಡ್ ಹೋಗ್ಬಿಡವ.
ಹ್ಯಾಂಡ್.
ಹಂಗ ಮಾತಾಡಿದ್ರೆ ಎಲ್ಲಾನು ತೆಗ್ಯದ.
ಅಂಬಾರಿ ಡೀಲ್ ಮಾಡಿ ಅವನು ಒಟ್ಟು ರೊಕ್ಕ ಅವನೇ ಹುಡ್ಕೋಬೇಕಂದ ನಾನು ಅದಕ್ಕೆಲ್ಲ ಸುಟ್ಟು ಬಿಟ್ಟ ಜಗ್ಗು.
ಮಾಡ್ಬಿಟ್ವಿ.
ಬರ್ರಿ, ಹೋಗೋಣ ಬರ್ರಿ. ಬಿಡ್ರಿ, ಅತ್ತೆ ಹೊಲಿ, ಹಣ ಹೊಲಿ, ಎಲ್ಲ ಬೆಳೆ ಎಲ್ಲ ಮುಂದಿನ ಪ್ಲಾನ್ ನೋಡ್ರಿ.
ದೋಸ್ತ, ಅಲ್ಲಿ ಜಿಲೇಬಿ ಮಾಡ್ಕೊತ ಭಾರಿ ಇದ್ದಿದ್ವಿ, ಇಲ್ಲೇ ಬಂದು ದೋಸ್ತ. ಏ ಬಿಡು ದೋಸ್ತ, ಬಂದೀವಿ, ಹೋಗೋಣ ನಡಿ. ಆಯ್ತು ಬಾ ದೋಸ್ತ. ನಾ ತಗೋನು ಅವೆಲ್ಲ ಹರಿಶಿನ ಬಲ್ಲಿದು ಪಾಸ್ವರ್ಡ್ ತಿಳ್ಕೊಂಬರಮ್ಮ ನಡಿ.
ಯಾಕೆ ಬಂದ್ರು?
ಅಂಬಾರಿ ಪಾಸ್ವರ್ಡ್.
ಅಂಬಾರಿ ಪಾಸ್ವರ್ಡ್ ನಿಮ್ಗೆ ಹಾಕ್ಬೇಕು.
ಬೇಕಾಗ್ಯದ.
ಅರ ದೋಸ್ತ ನೀ. ಏ, ನೀವೆಲ್ಲರೂ ಮಾಡ್ಕೊಂಡು ಬರ್ಲಿ.
ಹರೀಶ, ಎಲ್ಲ ಹೊಡ್ಕೊಂತಂದ್ರ ಹ್ಯಾಂಗ ಅಂಬಾರಿ ಮುಂದೆ ಹ್ಯಾಂಗ ಕೊಡೋದು ರೊಕ್ಕ? ಆಯ್ತು ನಡಿ ಹರೀಶ, ನಾಲ್ಕು.
ಮಾಡುವಾದರೂ ಅರಸನಾದರೂ ಕೊನೆಗೆ ಮಂಡು ಮರಿಬೇಡ. ಹೊಟ್ಟೆಗಾಗಿಯೇ ಬಟ್ಟೆಗಾಗಿಯೇ ಎಲ್ಲರ ಗುರಿ ಮರಿಬೇಡ.
ಅಂಬಾರಿ ತಂದೆ
ಕತ್ತರೆ ಯಾರೆ ಕದೀರೋ ಅಂತ ಹೇಳುವ ಜನರೇ ಎಲ್ಲರೂ, ಬೆಟ್ಟಕ್ಕೆ ದಾರ ಕಟ್ಟಿರಿ ಬಂದ್ರೆ ಬೆಟ್ಟವೂ ಬರಲಿ ಅಂದರು. ಕಾಲನ ತಿದ್ದಿ ತೀರೋ ಕೃಷ್ಣ.